ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಭಾರತದ ಮೊದಲ ಲೇಡಿ ಸೂಪರ್ ಸ್ಟಾರ್ Sridevi ಅವರನ್ನು ಕುರಿತ ಸರಣಿಯಲ್ಲಿ ಮತ್ತೊಂದು ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಮೂರನೇ ವಯಸ್ಸಿಗೆ ಕ್ಯಾಮರಾ ಮುಂದೆ ನಿಂತು ಐದು ದಶಕಗಳ ಕಾಲ ಹಲವಾರು ಭಾಷೆಗಳಲ್ಲಿ ಮುನ್ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿರುವ Sridevi ಪ್ರತಿಯೊಂದು ಚಿತ್ರವನ್ನು ಪರಿಚಯಿಸೋದು ಈ ಸರಣಿಯ ಉದ್ದೇಶ ಅಲ್ಲ. ಆದರೆ ಅವರ ಕೆಲವು ಮಹತ್ವದ ಚಿತ್ರಗಳ ಬಗ್ಗೆ ಎರಡು ಮಾತುಗಳನ್ನು ಆಡದೇ ಇದ್ದರೆ ಆ ಒಬ್ಬ ಶ್ರೇಷ್ಠ ಕಲಾವಿದೆಗೆ ಅಗೌರವ ತೋರಿಸಿದ ಹಾಗೆ. ಅದಕ್ಕಾಗಿ ಕೆಲವು ಚಿತ್ರಗಳನ್ನು, ಮಹತ್ವದ ಚಿತ್ರಗಳನ್ನು ಇಲ್ಲಿ ಜ್ಞಾಪಿಸ್ಕೊಳ್ತಾ ಇದ್ದೀನಿ. ಇಷ್ಟೊಂದು ಚಿತ್ರಗಳಲ್ಲಿ ಅಭಿನಯಿಸೋದಕ್ಕೆ ಕಾರಣವಾಗಿದ್ದು ಅವರ ವೃತ್ತಿಪರತೆ, ಜೊತೆಗೆ ಬೇರೆ ಬೇರೆ ಭಾಷೆಯ ವಾತಾವರಣಕ್ಕೆ ಹೊಂದಿಕೊಂಡು ಅಲ್ಲಿಯೂ ಕೂಡ ಚಿತ್ರಗಳಲ್ಲಿ ಅಭಿನಯಿಸ್ತಾ ಹೋಗಿದ್ದರಿಂದಾಗಿ ಇಷ್ಟು ದೊಡ್ಡ ಸಾಧನೆಯನ್ನು ಮಾಡೋದಕ್ಕೆ ಸಾಧ್ಯವಾಯಿತು. Sridevi ಆಕರ್ಷಕವಾದ ರೂಪ ನಮಗೆಲ್ಲ ಗೊತ್ತೇ ಇದೆ, ಮುಗ್ಧ ಸೌಂದರ್ಯ, ಜೊತೆಗೆ ಅವರ ಬಾಡಿ ಲ್ಯಾಂಗ್ವೇಜ್, ಚಿಕ್ಕ ವಯಸ್ಸಿನಿಂದಲೇ ಕ್ಯಾಮ್ರಾ ಮುಂದೆ ನಿಂತು ಅಭಿನಯವನ್ನು ಆ ಒಂದು ವಿಶ್ವವಿದ್ಯಾಲಯದಲ್ಲಿ ಕಲ್ತಿದ್ದರಿಂದಾಗಿ ಯಾವುದೇ ಪಾತ್ರವನ್ನು ಲೀಲಾಜಾಲವಾಗಿ ಅಭಿನಯಿಸುವಂತಹ ಒಂದು ಸಾಮರ್ಥ್ಯ ಇತ್ತು. ಇದೆಲ್ಲದರ ಜೊತೆ ಜೊತೆಗೆ ಬೇರೆ ಬೇರೆ ಭಾಷೆಗಳಲ್ಲಿ ಅಲ್ಲಿನ ಸಂಸ್ಕೃತಿಯನ್ನು ಅರ್ಥ ಮಾಡಿಕೊಂಡು ತಮ್ಮ ವಿಶಿಷ್ಟವಾದ ಧ್ವನಿ ಹಾಗೂ ಬಾಡಿ ಲ್ಯಾಂಗ್ವೇಜ್ನಿಂದಾಗಿ ಅವರು ಪಾತ್ರಗಳನ್ನು ಜೀವಿಸ್ತಾ ಹೋದರು. ಇಷ್ಟಾಗಿ ಸಹ ಒಂದು ಕಾಲಘಟ್ಟದಲ್ಲಿ ತಮ್ಮ ಒಂದು ಸೌಂದರ್ಯದ ಬಗ್ಗೆ ಅವರಿಗೆ ಒಂದು ಅಳುಕಿದ್ದಿದ್ದರಿಂದಾಗಿ ಅವರು ತಮ್ಮ ಮೂಗಿನ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸ್ಕೋತಾರೆ, ಪ್ಲಾಸ್ಟಿಕ್ ಸರ್ಜರಿಯನ್ನು ಮಾಡಿಸ್ಕೋತಾರೆ. ವಿಶ್ವದಲ್ಲಿ ಒಬ್ಬ ಶ್ರೇಷ್ಠ ಪಾಪ್ ಗಾಯಕ ಮೈಕೇಲ್ ಜಾಕ್ಸನ್ ಅವರು ಹಲವಾರು ಬಾರಿ ಪ್ಲಾಸ್ಟಿಕ್ ಸರ್ಜರಿ ಮಾಡಿಸ್ಕೊಂಡಿರುವ ಬಗ್ಗೆ ಮಾಧ್ಯಮಗಳಲ್ಲಿ ಬೇಕಾದಷ್ಟು ಚರ್ಚೆಯಾಗಿದೆ. ಅದೇ ರೀತಿಯಲ್ಲಿ ಭಾರತದಲ್ಲಿ Sridevi ಮಾಡಿಸಿಕೊಂಡಂಥ ಈ ನಾಸಿಕದ ಒಂದು ಪ್ಲಾಸ್ಟಿಕ್ ಸರ್ಜರಿ ಬಗ್ಗೆ ಅವತ್ತಿನ ಮಾಧ್ಯಮಗಳು ಬೇಕಾದಷ್ಟು ಬರೆದಿವೆ. ಆದರೆ Sridevi ಅದ್ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ತಮ್ಮ ಪಾಡಿಗೆ ತಾವು ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ರು. ಆ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸ್ಕೊಳ್ಳದೇ ಇದ್ದರೂ ಸಹ Sridevi ಖಂಡಿತವಾಗಿಯೂ ಇಷ್ಟೇ ಚಿತ್ರಗಳಲ್ಲಿ ಅಭಿನಯಿಸ್ತಾ ಇದ್ದರು ಹಾಗೂ ಇಷ್ಟೇ ಯಶಸ್ಸನ್ನು ಕಾಣ್ತಾ ಇದ್ದರು. ಅದರಲ್ಲಿ ಎರಡು ಮಾತಿಲ್ಲ. ನೋಡಿ, ಅವರ ಮಹತ್ವದ ಚಿತ್ರಗಳು, ಅಭಿನಯದ ಪ್ರತಿಭೆಯನ್ನು ಬೆಳಗೋದಕ್ಕೆ ಕಾರಣವಾದಂಥ ಚಿತ್ರಗಳು ಅಂದಾಗ ಮೊದಲನೇ ಚಿತ್ರ ಮೂಂಡ್ರು ಮುಡಿಚ್ಚು. ಅದರ ಬಗ್ಗೆ ನಾನು ಮೊದಲನೇ ಸಂಚಿಕೆಯಲ್ಲೇ ಹೇಳಿದ್ದೀನಿ. ಅಲ್ಲಿ ತನ್ನ ಪ್ರೇಮಿಯನ್ನು ಸಾಯೋದಕ್ಕೆ ಬಿಟ್ಟು ತನ್ನ ಮೇಲೆ ಆಸೆ ಪಟ್ಟಂಥ ಒಬ್ಬ ಖಳ ರಜನಿಕಾಂತ್ ಅವರಿಗೆ ಬುದ್ಧಿ ಕಲಿಸುವ ಸಲುವಾಗಿ ಆತನ ತಂದೆಯನ್ನೇ, ತನ್ನ ತಂದೆಯ ವಯಸ್ಸಿನ ಪುರುಷನನ್ನು ಮದುವೆಯಾಗುವಂಥ ಒಂದು ಪ್ರಬುದ್ಧ ಪಾತ್ರದಲ್ಲಿ Sridevi ಕಾಣಿಸ್ಕೊಂಡಿದ್ದು. ಅದಾದ ಮೇಲೆ ಇದೇ ತಂಡದ ಪದಿನಾರು ವಯದಿನಿಲೆ, ಅಲ್ಲಿ ಕೂಡ ತನ್ನ ಗಂಡ ಒಬ್ಬ ಮುಗ್ಧನಾಗಿದ್ದು ಆತನನ್ನು ಉಳಿಸಿಕೊಳ್ಳುವ ಸಲುವಾಗಿ ಕಾಳಿಯ ರೂಪವನ್ನು ತಾಳುವಂಥ ಒಬ್ಬ ಹಳ್ಳಿಯ ಯುವತಿಯ ಪಾತ್ರದಲ್ಲಿ, ಮೈಲ್ ಪಾತ್ರದಲ್ಲಿ Sridevi ಕಾಣಿಸ್ಕೊಂಡಿದ್ದಾರೆ. ಇದಾದ ಮೇಲೆ ಸಿಗಪ್ಪು ರೋಜಾಗಳ ಚಿತ್ರದಲ್ಲಿ ಹೊರಗಿನ ಸಮಾಜಕ್ಕೆ ಒಬ್ಬ ಸಭ್ಯ ವ್ಯಕ್ತಿಯಾಗಿ ಕಾಣಿಸಿಕೊಳ್ಳುವ, ಅಂತರಂಗದಲ್ಲಿ ಒಬ್ಬ ಸೈಕೋಪಾತ್ ಆಗಿರುವಂಥ ಕಮಲ ಹಾಸನ್ ಅವರ ಪ್ರೇಮಿಯಾಗಿ ಕಾಣಿಸ್ಕೊಳ್ತಾರೆ. ಅಲ್ಲಿ ಆ ವಿಚಾರ ಗೊತ್ತಾದ ಮೇಲೆ ಅಲ್ಲಿಂದ ತಪ್ಪಿಸಿಕೊಂಡು ಬಂದು ಕೊನೆಗೆ ಆತನನ್ನು ಸರಿದಾರಿಗೆ ತರುವ, ಆತನಿಗೆ ಒಂದು ಚಿಕಿತ್ಸೆಯನ್ನು ಕೊಡಿಸುವಂಥ ಒಂದು ಉದಾತ್ತ ಪಾತ್ರದಲ್ಲಿ ಅವರು ಕಾಣಿಸ್ಕೊಂಡಿದ್ದಾರೆ. ಇನ್ನು ಅವರು ತೆಲುಗಿನಲ್ಲಿ ಎನ್ ಟಿ ರಾಮರಾವ್ ಅವರ ಜೊತೆಯಲ್ಲಿ, ಅಕ್ಕಿನೇನಿ ನಾಗೇಶ್ವರರಾವ್ ಅವರ ಜೊತೆಯಲ್ಲಿ, ಶೋಭನ್ ಬಾಬು ಅವರ ಜೊತೆಯಲ್ಲಿ ಅನೇಕ ವ್ಯಾಪಾರಿ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಆ ಪಾತ್ರಗಳನ್ನು ಅವರಲ್ಲದೆ ಬೇರೆ ಯಾವುದಾದ್ರೂ ನಾಯಕಿ ಇದ್ದರೂ ಅಭಿನಯಿಸ್ತಾ ಇದ್ದರು. ಅಂಥ ಚಿತ್ರಗಳ ಬಗ್ಗೆ ನಾನಿಲ್ಲಿ ಪ್ರಸ್ತಾಪ ಮಾಡ್ತಾ ಇಲ್ಲ. ಆದರೆ ಬಹಳ ಮುಖ್ಯವಾದಂಥ ಕೆಲವು ಚಿತ್ರಗಳನ್ನು ಮಾತ್ರ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಆ ಒಂದು ಸಾಲಿನಲ್ಲಿ ನಮಗೆ ಮುಖ್ಯವಾಗಿ ಕಾಣಿಸೋದು ಬಾಲು ಮಹೇಂದ್ರ ಅವರು ತೆರೆಗೆ ತಂದಂಥ ಮೂನ್ರಾಮ್ ಪಿರೈ ಚಿತ್ರ. ಅದು ಮುಂದೆ ಸದ್ಮಾ ಎನ್ನುವ ಹೆಸರಿನಲ್ಲಿ ಹಿಂದಿಯಲ್ಲಿ ಕೂಡ ರೀಮೇಕ್ ಆಗುತ್ತೆ. ಅಲ್ಲಿ ಕೂಡ ಕಮಲ ಹಾಸನ್ ಹಾಗೂ Sridevi ಅವರೇ ಅಭಿನಯಿಸ್ತಾರೆ. ಒಂದು ಅದ್ಭುತವಾದ ಚಿತ್ರ, ವ್ಯಾಪಾರಿ ಅಂಶಗಳನ್ನು ಇಟ್ಟುಕೊಂಡು ಮಾಡಿದಂಥ ಒಂದು ಸುಂದರವಾದ ಚಿತ್ರ, ಒಂದು ದೃಶ್ಯ ಕಾವ್ಯ ಅಂತ ಹೇಳ್ಬೋದು. ನೋಡಿ, ಇಲ್ಲಿ ಕಮಲ ಹಾಸನ್ ಅವರಿಗೆ ಜನಪ್ರಿಯತೆ ಹಾಗೂ ಪ್ರತಿಭೆ ಎರಡೂ ಇದ್ದಿದ್ದರಿಂದಾಗಿ ಆ ಒಂದು ಚಿತ್ರಕ್ಕೆ ಅವರನ್ನು ನಾಯಕರನ್ನಾಗಿ ಆರಿಸ್ಕೋತಾರೆ. ಅಲ್ಲಿ ನಾಯಕಿಯ ಪಾತ್ರ ಕೂಡ ಬಹಳ ಮುಖ್ಯವಾದದ್ದು. ಒಬ್ಬ ತರುಣಿ ಒಂದು ಅಪಘಾತದಲ್ಲಿ ತನ್ನ ಅಲ್ಲಿಯವರೆಗಿನ ನೆನಪುಗಳನ್ನೆಲ್ಲ ಕಳ್ಕೊಂಡು ಬಾಲ್ಯಕ್ಕೆ ಹೋಗ್ತಾಳೆ. ಅಂದರೆ ಯುವತಿಯ ದೇಹ ಪುಟ್ಟ ಹುಡುಗಿಯ ಹಾಗೆ ಅಭಿನಯಿಸಬೇಕು. ಸ್ವಲ್ಪ ಎಚ್ಚರ ತಪ್ಪಿದರೂ ಸಹ ಹಾಸ್ಯಾಸ್ಪದವಾಗುವಂಥ ಅಥವಾ ನೋಡುವ ಪ್ರೇಕ್ಷಕರಿಗೆ ರೇಜಿಗೆ ಆಗುವಂಥ ಪಾತ್ರ. ಯಾಕೆಂದರೆ ಇಡೀ ಚಿತ್ರದುದ್ದಕ್ಕೂ ಅವರು ಹಾಗೇ ಅಭಿನಯಿಸಬೇಕು. ಒಬ್ಬ ಯುವತಿ ಬಾಲಿಶವಾಗಿ ಮಾತಾಡ್ತಾ ಇದ್ದರೆ, ಪುಟ್ಟ ಹುಡುಗಿಯ ಹಾಗೆ ಆಡ್ತಾ ಇದ್ದರೆ ಒಂದೆರಡು ದೃಶ್ಯಗಳಲ್ಲಿ ನೋಡ್ಬೋದು, ಇಡೀ ಸಿನಿಮಾದಲ್ಲಿ ನೋಡೋದು ಹೇಗೆ? ಹಾಗೆ ನೋಡೋದನ್ನು ಸಹ್ಯವಾಗಿಸಿದ್ದು Sridevi ಅಭಿನಯ. ಆ ಚಿತ್ರವನ್ನು ನೋಡಿದ್ರೇ ಅದನ್ನು ಅನುಭವಿಸೋದಕ್ಕೆ ಸಾಧ್ಯ. ಕಮಲ ಹಾಸನ್ ಅವರು ಎಷ್ಟು ಗಂಭೀರವಾಗಿ ಅಭಿನಯಿಸಿದಾರೋ ಅಷ್ಟೇ ಚೆಲ್ಲು ಚೆಲ್ಲಾಗಿ ಆ ಪಾತ್ರವನ್ನು ಅದ್ಭುತವಾಗಿ ನಿರ್ವಹಣೆ ಮಾಡಿದ್ದಾರೆ. ಕೊನೆಯಲ್ಲಿ ತನ್ನ ಜ್ಞಾಪಕ ಶಕ್ತಿ ಮರಳಿದ ಮೇಲೆ ಹಳೆಯದನ್ನೆಲ್ಲ ಮರೆತು ಆ ವ್ಯಕ್ತಿಯನ್ನೇ ಬಿಟ್ಟು ಹೋಗುವಂಥ ಒಂದು ಯುವತಿಯ ಪಾತ್ರ. ಆ ಚಿತ್ರ ಹಿಂದಿಯಲ್ಲಿ ತೆರೆ ಕಾಣುತ್ತೆ. ಅಲ್ಲಿ ಕೂಡ ತಾನೇ ನಾಯಕಿ ಅಂದಾಗ Sridevi ತುಂಬ ಸಂಭ್ರಮ ಪಟ್ಟಿದ್ದರು. ಮುಂದೆ ಅದೇ ಹಿಂದಿ ಚಿತ್ರರಂಗವನ್ನು ಅವರು ಆಳಿದ್ದು ಇತಿಹಾಸ. ಹಿಂದಿ ಚಿತ್ರರಂಗದಲ್ಲಿ ನಿಧಾನವಾಗಿ ತಮ್ಮ ಛಾಪನ್ನು ಮೂಡಿಸ್ತಾ ಹೋದಂಥ Sridevi ಆರಂಭದಲ್ಲಿ ಕೆಲವು ಗ್ಲಾಮರ್ ಪಾತ್ರಗಳಲ್ಲಿ ಹಾಗೂ ಜನಪ್ರಿಯ ಪಾತ್ರಗಳಲ್ಲೇ ಅವರು ಅಭಿನಯಿಸಿದ್ದು. ಆದರೆ ಮುಂದೆ ಹೋಗ್ತಾ ಹೋಗ್ತಾ ಅವರಿಗೆ ಬೇರೆ ಬೇರೆ ರೀತಿಯ ಪಾತ್ರಗಳು ಸಿಕ್ತು. ಹಾಗಾಗಿ ಅವರು ಅಲ್ಲೇ ಬ್ಯುಸಿಯಾಗಿದ್ದರಿಂದ ದಕ್ಷಿಣಕ್ಕೆ ಹೆಚ್ಚಾಗಿ ಮರಳಲಿಲ್ಲ. ಆ ವಿಚಾರವನ್ನು ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೀವಿ. ಇಷ್ಟಾಗಿ ಕೂಡ ಅವರ jagadekaveerudu athilokasundari ಚಿತ್ರದಲ್ಲಿ chiranjeevi ಅವರಿಗೆ ಸರಿಸಮನಾಗಿ ಒಬ್ಬ ಮುಗ್ಧ ದೇವಕನ್ಯೆಯಾಗಿ ಅಭಿನಯಿಸಿದ್ದಾರೆ. ಒಂದು ರೀತಿಯಲ್ಲಿ ನಿಜ ಜೀವನದಲ್ಲಿ ಸಹ ಮುಗ್ಧೆಯಾಗಿದ್ದ Sridevi ತೆರೆಯ ಮೇಲೆ ಅಂಥ ಪಾತ್ರಗಳಿಗೆ ಜೀವ ತುಂಬ್ತಾ ಇದ್ರು. ಅದಕ್ಕೆ ಮತ್ತೊಂದು ಉದಾಹರಣೆ ಅಂದರೆ kshanakshanam. ಆ ಚಿತ್ರ ತೆರೆಗೆ ಬಂದಿದ್ದೇ ಒಂದು ಸ್ವಾರಸ್ಯಕರವಾದ ಕಥೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ರಾಮ್ ಗೋಪಾಲ್ ವರ್ಮಾ ಅವರು ಶಿವ ಚಿತ್ರದ ನಿರ್ದೇಶನವನ್ನು ಮಾಡಿ ಆ ಚಿತ್ರದ ಒಂದು ಗೆಲುವನ್ನು ಕಂಡಿರ್ತಾರೆ. ಆ ಚಿತ್ರದ ಛಾಯಾಗ್ರಾಹಕರಾದಂಥ ಗೋಪಾಲ್ ರೆಡ್ಡಿಯವರು ರಾಮ್ ಗೋಪಾಲ್ ವರ್ಮಾ ಅವರ ಬಳಿ ಬಂದು Sridevi ಹಾಕ್ಕೊಂಡು ನೀವು ಯಾಕೆ ಒಂದು ಸಿನಿಮಾ ಮಾಡಬಾರ್ದು ಅಂತ ಹೇಳ್ತಾರೆ. ಮರು ವರ್ಷ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ kshanakshanam ಚಿತ್ರದ ರೂಪದಲ್ಲಿ ಆ ಒಂದು ಕನಸು ಸಾಕಾರಗೊಳ್ಳುತ್ತೆ. kshanakshanam ಇವತ್ತಿಗೂ ನೋಡಿದ್ರೆ ನಿಮ್ಮನ್ನು ಚಕಿತಗೊಳಿಸುವಂಥ ಒಂದು ಸುಂದರವಾದ ರೋಡ್ ಕಾಮಿಡಿ ಚಿತ್ರ. ಅಲ್ಲಿ ತೆಲುಗಿನ ಒಬ್ಬ ಯಶಸ್ವಿ ಸುಂದರ ನಟ ವೆಂಕಟೇಶ್ ಅವರು ನಾಯಕರಾಗಿದ್ದಾರೆ. ಆದರೆ ಒಂದು ರೀತಿಯಲ್ಲಿ Sridevi ಆ ಚಿತ್ರದ ನಾಯಕ ಅಂತ ಹೇಳ್ಬೋದು. ಅಷ್ಟು ಸುಂದರವಾದ ಪಾತ್ರ, ಇಡೀ ಚಿತ್ರದ ಉದ್ದಕ್ಕೂ ಬರುವಂಥ ಒಂದು ಪಾತ್ರ. ಅಲ್ಲಿ ಕೂಡ ಅವರ ಆ ಮುಗ್ಧವಾದ ಅಭಿನಯ ನಿಮ್ಮನ್ನು ಮನಸೂರೆಗೊಳ್ಳುತ್ತೆ. ರಾಮ್ ಗೋಪಾಲ್ ವರ್ಮಾ ಅವರು Srideviಯ ಒಬ್ಬ ದೊಡ್ಡ ಅಭಿಮಾನಿ, ಆರಾಧಕ ಅಂತಲೇ ಹೇಳ್ಬೋದು. ತಮ್ಮ ಆ ನೆಚ್ಚಿನ ನಟಿಯನ್ನು ತಾವು ನಿರ್ದೇಶನ ಮಾಡ್ತೀವಿ ಅಂದಾಗ ಅವರು ಕೂಡ ಬಹಳ ಎಕ್ಸೈಟ್ ಆಗ್ತಾರೆ. ಶಿವ ಚಿತ್ರದ ಯಶಸ್ಸಿನ ನಂತರ ಈ ಚಿತ್ರವನ್ನು ಕೈಗೆತ್ಕೊಳ್ತಾರೆ. kshanakshanam ಕಥೆ ಒಂದು ರಾಬರಿ ಕಥೆ. ಅಂದರೆ ಸಾಂಸಾರಿಕವಾದ ಯಾವುದೇ ಜಂಜಾಟಗಳಿಲ್ಲದೆ ಒಂದು ಬ್ಯಾಂಕ್ ರಾಬರಿ ನಡೆಯುತ್ತೆ, ಒಂದು ಕೋಟಿ ರೂಪಾಯಿ ಕಳ್ತನ ಆಗುತ್ತೆ. ಅದನ್ನು ಯಾವುದೋ ಒಂದು ರೈಲ್ವೆ ಸ್ಟೇಷನ್ನಿನ ವಾಶ್ರೂಮ್ನಲ್ಲಿ ಇಟ್ಟಿರ್ತಾರೆ. ಅದಕ್ಕೆ ಸಂಬಂಧಪಟ್ಟಂಥ ಒಂದು ಚೀಟಿ Sridevi ಅವರಿಗೆ ಸಿಗುತ್ತೆ. ಅದನ್ನು ಕಳ್ಳರು ಬೆನ್ನತ್ತಿ ಬರ್ತಾರೆ. ಆಗ ವೆಂಕಟೇಶ್ ಅವರ ಪರಿಚಯ ಆಗುತ್ತೆ. ಅವರಿಬ್ಬರೂ ಸೇರಿ ಕೊನೆಯಲ್ಲಿ ಯಾವ ರೀತಿಯಲ್ಲಿ ಚಿತ್ರ ಮುಗಿಯುತ್ತೆ ಅನ್ನೋದೇ ಆ ಕ್ಷಣ ಕ್ಷಣಂನ ವೈಶಿಷ್ಟ್ಯಗಳು. ಒಂದು ಹಂತದಲ್ಲಿ ನಾಯಕ ನಾಯಕಿ ಕಾಡು ಪಾಲಾಗ್ತಾರೆ. ಅಲ್ಲಿ ಅರಣ್ಯದ ಮಧ್ಯದಲ್ಲಿ ಅವರಿಬ್ಬರ ಮಧ್ಯೆ ಹೇಗೆ ಯಾವ ರೀತಿಯಲ್ಲಿ ಒಡನಾಟ ಬೆಳೆಯುತ್ತೆ, ಅಲ್ಲಿಗೆ ಕೂಡ ಕಳ್ಳರು ಅವರನ್ನು ಅಟ್ಟಿಸ್ಕೊಂಡು ಬರ್ತಾರೆ, ತಪ್ಪಿಸ್ಕೊಂಡು ಹೇಗೆ ಬರ್ತಾರೆ. ಹೆಸರೇ ಹೇಳುವ ಹಾಗೆ ಒಂದೊಂದು ಕ್ಷಣವೂ ನಿಮ್ಮನ್ನು ಸೀಟಿನ ತುದಿಯಲ್ಲಿ ಕೂರಿಸುವಂಥ ಒಂದು ಕಥೆ. ಇಂಥ ಕಥೆಯ ಮಧ್ಯ ಮಧ್ಯದಲ್ಲಿ ಕೀರವಾಣಿಯವರ ಸಂಯೋಜನೆಯಲ್ಲಿ ಸುಂದರವಾದ ಹಾಡುಗಳು ಮೂಡಿ ಬಂದಿವೆ. ಅಂಥ ಒಂದು ಕನಸಿನ ಹಾಡಿನ ದೃಶ್ಯದ ಚಿತ್ರೀಕರಣ ನಡೀತಾ ಇತ್ತು. ವೆಂಕಟೇಶ್ ಹಾಗೂ Sridevi ನೃತ್ಯ ಮಾಡ್ತಾ ಇರ್ತಾರೆ. ನೃತ್ಯ ನಿರ್ದೇಶಕರು ಎರಡು ಮೂರು ಸಾರಿ ಕಟ್ ಹೇಳ್ತಾ ಇರ್ತಾರೆ. ನೃತ್ಯ ನಿರ್ದೇಶಕರು ಪದೇ ಪದೇ ಹೀಗೆ ಕಟ್ ಹೇಳಿದಾಗ ರಾಮ್ ಗೋಪಾಲ್ ವರ್ಮಾ ಅವರು ಯಾಕೆ ಕಟ್ ಹೇಳ್ತಾ ಇದ್ದೀರಾ, ಕರೆಕ್ಟಾಗೇ ಮಾಡ್ತಾ ಇದ್ದಾರಲ್ಲ ಅಂತಾರೆ. ಆಗ ಸಹ ನಿರ್ದೇಶಕರು ಹೇಳ್ತಾರೆ, ಸರ್ ನೀವು Sridevi ಅವರನ್ನೇ ಗಮನಿಸ್ತಾ ಇದ್ದೀರಿ, ನಿಮ್ಮ ಗಮನ ಪೂರ್ತಿ ಆಕೆಯ ಕಡೆ ಇದೆ, ಆದರೆ ವೆಂಕಟೇಶ್ ಅವರನ್ನೂ ನೋಡ್ತಾ ಇದ್ದಾರೆ ನೃತ್ಯ ನಿರ್ದೇಶಕರು, ಅಲ್ಲಿ ತಪ್ಪಾಗ್ತಾ ಇರೋದ್ರಿಂದ ಹೇಳಿದ್ದಾರೆ ಅಂತ. ಅಂದರೆ ರಾಮ್ ಗೋಪಾಲ್ ವರ್ಮಾ ಅವರು Sridevi ಅವರನ್ನು ಎಷ್ಟರ ಮಟ್ಟಿಗೆ ಒಂದು ಆರಾಧನಾ ಭಾವದಿಂದ ನೋಡ್ತಾ ಇದ್ರು ಅಂದರೆ ತಮ್ಮ ಕೆಲಸವನ್ನೂ ಮರೆತು ಆಕೆಯ ಸೌಂದರ್ಯವನ್ನು ಸವಿತಾ ಕೂತಿದ್ರು. kshanakshanam ಚಿತ್ರ ದೊಡ್ಡ ಯಶಸ್ಸನ್ನು ಕಾಣುತ್ತೆ. ಬೆಂಗಳೂರಿನಲ್ಲಿ ಸಹ ಕಪಾಲಿಯಂಥ ದೊಡ್ಡ ಚಿತ್ರಮಂದಿರದಲ್ಲಿ ಐವತ್ತು ದಿನಗಳ ಪ್ರದರ್ಶನವನ್ನು ಕಾಣುತ್ತೆ. ಅಲ್ಲೇ ನಾನು ಆ ಚಿತ್ರವನ್ನು ನೋಡಿದ್ದು. ಈಗಲೂ ಬೇಸರವಾದಾಗ ನೀವು ಯೂಟ್ಯೂಬ್ನಲ್ಲಿ ಆ ಚಿತ್ರವನ್ನು ನೋಡಿದ್ರೆ ಮನಸ್ಸು ಪ್ರಫುಲ್ಲವಾಗುತ್ತೆ. ಅಂದರೆ ಒಂದು ಸುಂದರವಾದ ರೋಡ್ ಕಾಮಿಡಿ ಕಥಾನಕ. ಆ ಚಿತ್ರದ ನಂತರವೇ ಅಂಥ ಒಂದು ಜಾನರ್ನ ಸಿನಿಮಾಗಳು ಬೇರೆ ಬೇರೆ ಭಾಷೆಯಲ್ಲಿ ಬರೋದಕ್ಕೆ ಪ್ರಾರಂಭ ಆಗಿದ್ದು. kshanakshanam ನಂತರ ಕೂಡ ರಾಮ್ ಗೋಪಾಲ್ ವರ್ಮಾ ಅವರು Sridevi ಅವರನ್ನು ಗೋವಿಂದ ಗೋವಿಂದ ಚಿತ್ರದಲ್ಲಿ ತಂದು ಅಲ್ಲಿ ಕೂಡ ಪಾತ್ರವನ್ನು ಮಾಡಿಸ್ತಾರೆ. ಆ ಚಿತ್ರದಲ್ಲಿ ನಾಗಾರ್ಜುನ ಅವರು ನಾಯಕರು. ಅದು ಕೂಡ ಒಂದು ಯಶಸ್ವಿ ಚಿತ್ರ. ಈ ಚಿತ್ರಗಳೆಲ್ಲ ಬಂದಿದ್ದು Sridevi ಯವರು ಹಿಂದಿ ಚಿತ್ರರಂಗದಲ್ಲಿ ದೊಡ್ಡ ಕಲಾವಿದೆಯಾದ ಮೇಲೆ. ಅಂದರೆ ಹಿಂದಿಯಲ್ಲಿ ಬ್ಯುಸಿಯಾಗಿದ್ದರೂ ಸಹ ತಮ್ಮ ಮಾತೃಭಾಷೆಯಲ್ಲಿ ಕೆಲವು ಚಿತ್ರಗಳಲ್ಲಿ ಮಾತ್ರ ವಿಶೇಷವಾದ ಅವಕಾಶ ಇದ್ದಾಗ ಬಂದು ಅಭಿನಯಿಸಿದ್ದಾರೆ. ಇನ್ನು ಹಿಂದಿ ಚಿತ್ರರಂಗದಲ್ಲಿ ಒಬ್ಬ ಸೂಪರ್ ಸ್ಟಾರಿಣಿ ಅಂತ ಆಗಬೇಕಾದ್ರೆ ಎಲ್ಲ ರೀತಿಯ ಚಿತ್ರಗಳಲ್ಲೂ ಅಭಿನಯಿಸಬೇಕಾಗುತ್ತೆ. ಕಮರ್ಷಿಯಲ್ ಚಿತ್ರಗಳು ಅವುಗಳಲ್ಲಿ ಮುಖ್ಯವಾದಂಥವು. ನೋಡಿ, ಕಮರ್ಷಿಯಲ್ ಚಿತ್ರಗಳು ಅಂದರೆ ನಿಮಗೆ ನಾಯಕರು ದ್ವಿಪಾತ್ರಗಳಲ್ಲಿ ಅಭಿನಯಿಸಿರುವಂಥ ದಿಲೀಪ್ ಕುಮಾರ್ ಅವರ ರಾಮವ್ ಶ್ಯಾಮ್ ಇರಬಹುದು, ಎಮ್ ಜಿ ಆರ್ ಅವರ ಎಂಗವೀಟು ಪಿಳ್ಳೈ, ಡಾಕ್ಟರ್ ರಾಜ್ಕುಮಾರ್ ಅವರ ಭಲೆ ಜೋಡಿ, ಈ ರೀತಿಯ ಚಿತ್ರಗಳು ನಾಯಕರಿಗೆ ಒಂದು ರೀತಿಯಲ್ಲಿ ವ್ಯಾಪಾರಿ ಇಮೇಜನ್ನು ತಂದುಕೊಡುವಂಥ ಚಿತ್ರಗಳು. ಕೆಲವೊಮ್ಮೆ ನಾಯಕಿಯರು ಕೂಡ ದ್ವಿಪಾತ್ರಗಳಲ್ಲಿ ಅಭಿನಯಿಸಿ ಇಂಥ ಚಿತ್ರಗಳಲ್ಲಿ ಯಶಸ್ಸನ್ನು ಕಂಡಿರೋದುಂಟು. ದಕ್ಷಿಣದಿಂದಲೇ ಹಿಂದಿಗೆ ಹೋದಂಥ ಹೇಮಮಾಲಿನಿಯವರು ಸೀತಾ ಅವ್ರ ಗೀತಾ ಚಿತ್ರದ ಮೂಲಕ ಅಂಥದ್ದೊಂದು ಮೋಡಿಯನ್ನು ಮಾಡಿದರು. Sridevi ಯವರು ಸೂಪರ್ ಸ್ಟಾರ್ ಪಟ್ಟಕ್ಕೆ ಏರಿದ ಮೇಲೆ ಅವರನ್ನು ದ್ವಿಪಾತ್ರದಲ್ಲಿ ತೋರಿಸಿ ಚಾಲ್ಬಾಜ್ ಎನ್ನುವ ಒಂದು ಚಿತ್ರದಲ್ಲಿ ಇಂಥದ್ದೇ ಒಂದು ಪ್ರಯತ್ನವನ್ನು ಮಾಡಲಾಗುತ್ತೆ. ಅದು ಕೂಡ ಯಶಸ್ಸನ್ನು ಕಾಣುತ್ತೆ. ಅಲ್ಲಿ ದ್ವಿಪಾತ್ರದಲ್ಲಿ ಅಭಿನಯಿಸಿರುವ Sridevi ಯವರಿಗೆ ನಾಯಕರಾಗಿ ರಜನಿಕಾಂತ್ ಹಾಗೂ ಸನ್ನಿ ಡಿಯೋಲ್ ಅವರು ಅಭಿನಯಿಸಿದ್ದಾರೆ. ಮುಂದೆ ಇದೇ ಚಿತ್ರವನ್ನು ಮಾಲಾಶ್ರೀ ಅವರ ದ್ವಿಪಾತ್ರಾಭಿನಯದಲ್ಲಿ ಕನ್ನಡದಲ್ಲಿ ರಾಣಿ ಮಹಾರಾಣಿ ಎನ್ನುವ ಹೆಸರಿನಲ್ಲಿ ಕೂಡ ತೆರೆಗೆ ತಂದಿದ್ದಾರೆ. ಇನ್ನು ಮಿಸ್ಟರ್ ಇಂಡಿಯಾ ಚಿತ್ರದಲ್ಲಿ ಅನಿಲ್ ಕಪೂರ್ ಅವರೊಂದಿಗೆ ನಾಯಕಿಯಾಗಿ ಒಂದಿಷ್ಟು ಜನ ತುಂಟ ಹುಡುಗರ ಜೊತೆಯಲ್ಲಿ Sridevi ಯವರು ನೀಡಿರುವಂಥ ಅಭಿನಯವನ್ನು ಇವತ್ತಿಗೂ ಮರೆಯೋದಕ್ಕೆ ಸಾಧ್ಯವಿಲ್ಲ. Sridevi ಯವರು ಒಬ್ಬ ಪರಿಪೂರ್ಣ ಕಲಾವಿದೆ ಅಂತ ಹೇಳ್ಬೋದು. ಅಂದರೆ ಹಾಸ್ಯ ಸನ್ನಿವೇಶಗಳಿರಲಿ, ಭಾವನಾತ್ಮಕ ಸನ್ನಿವೇಶಗಳಿರಲಿ, ನೃತ್ಯ ಸನ್ನಿವೇಶಗಳಿರಲಿ, ಎಲ್ಲ ರೀತಿಯ ಸನ್ನಿವೇಶಗಳಲ್ಲೂ ತಮ್ಮ ಭಾವಾಭಿನಯ ಹಾಗೂ ಆಂಗಿಕ ಅಭಿನಯದಿಂದ ಪ್ರೇಕ್ಷಕರು ಕಣ್ಣು ಕೀಲಿಸದಂತೆ ತಮ್ಮನ್ನೇ ನೋಡ್ತಾ ಕೂತ್ಕೋಬೇಕು. ಆ ರೀತಿಯ ಒಂದು ಚುಂಬಕ ಶಕ್ತಿ ಅವರಲ್ಲಿತ್ತು. Sridevi ಯವರಂಥ ಕಲಾವಿದೆಯರಿಂದ ಇವತ್ತಿನ ಪೀಳಿಗೆಯವರು ಕಲಿಬೇಕಾದ್ದು ಬಹಳಷ್ಟಿದೆ. ನಾನು ಸಂಚಿಕೆಯ ಆರಂಭದಲ್ಲೇ ಹೇಳಿದ ಹಾಗೆ Sridevi ಯವರು ತುಂಬ ಪ್ರೊಫೆಷನಲ್ ಕಲಾವಿದೆ. ಎಷ್ಟರ ಮಟ್ಟಿಗೆ ಪ್ರೊಫೆಷನಲಿಸಮ್ ಅವರಲ್ಲಿ ಇತ್ತು ಅಂದರೆ, ಒಂದು ಚಿತ್ರದ ಚಿತ್ರೀಕರಣಕ್ಕಾಗಿ ಎಲ್ಲೋ ಹೊರಾಂಗಣದಲ್ಲಿ ಹೋದಾಗ ಬೇರೆ ಬೇರೆ ಉಡುಪುಗಳನ್ನು ಬದಲಾಯಿಸಬೇಕಾಗತ್ತೆ. ಅವತ್ತಿನ ಕಾಲಕ್ಕೆ ಕಾರವಾನ್ಗಳೆಲ್ಲ ಇದ್ದಂಥ ಒಂದು ಪರಿಸ್ಥಿತಿ ಇರಲಿಲ್ಲ. ಆ ದಿನಗಳಲ್ಲಿ ಕೆಲವು ಅವರ ಜೊತೆಯಲ್ಲಿ ಕೆಲಸ ಮಾಡಿದಂಥ ತಂತ್ರಜ್ಞರು, ನಿರ್ದೇಶಕರು ಹೇಳಿಕೊಂಡಿರುವ ಹಾಗೆ ಶ್ರೀದೇವಿಯವರಲ್ಲಿ ಎಷ್ಟು ವೃತ್ತಿಪರತೆ ಇತ್ತು ಅಂದರೆ, ಅವರು ಮನೆಯಿಂದ ಬರುವಾಗಲೇ ತಮ್ಮ ಒಂದು ಮೇಕಪ್ ಕಿಟ್ಟನ್ನು ತರ್ತಾಯಿದ್ರು, ಒಂದಿಷ್ಟು ಒಡವೆಗಳನ್ನು ತರ್ತಾಯಿದ್ರು, ವಸ್ತ್ರಗಳನ್ನು ತರ್ತಾಯಿದ್ರು. ಇನ್ನು ಚಿತ್ರಕ್ಕಾಗಿಯೇ ವಿಶೇಷವಾಗಿ ಧರಿಸಬೇಕಾದಂಥ ಉಡುಪುಗಳು ಸಹ ಅಲ್ಲಿ ಇರ್ತಾಯಿದ್ವು. ಹೊರಾಂಗಣದಲ್ಲಿ ಚಿತ್ರೀಕರಣ ಮಾಡುವಾಗ ಉಡುಪುಗಳನ್ನು ಬದಲಾಯಿಸೋದಕ್ಕೆ ಅಲ್ಲಿ ಯಾವುದೇ ಒಂದು ಕಟ್ಟಡವಾಗಲಿ ಬಂಗ್ಲೆ ಆಗಲಿ ಇಲ್ಲದೇ ಇದ್ದಾಗ, ಕ್ಯಾರವಾನ್ ಸಹ ಇಲ್ಲದೇ ಇದ್ದಾಗ, ನಾಲ್ಕು ಜನ ಸಹಾಯಕರು ಬಟ್ಟೆಯನ್ನು ಅಡ್ಡ ಹಿಡ್ಕೊಂಡ್ರೆ ಸಾಕು, ಶ್ರೀದೇವಿಯವರು ಅಲ್ಲೇ ತಮ್ಮ ಉಡುಪನ್ನು ಬದಲಾಯಿಸಿ ಚಿತ್ರೀಕರಣಕ್ಕೆ ಬರ್ತಾ ಇದ್ರಂತೆ. ಅದು ಪ್ರೊಫೆಷನಲಿಸಮ್. ಇವತ್ತು ತಮ್ಮ ಮೇಕಪ್ಪನ್ನು ಒರೆಸೋದಕ್ಕೆ ಒಬ್ಬ ಸದಾಕಾಲ ನಿಂತಿರಬೇಕು, ಬಿಸಿಲಿನಿಂದ ರಕ್ಷಣೆ ಕೊಡೋದಕ್ಕೆ ಒಂದು ಛತ್ರಿ ಹಿಡಿದಿರಬೇಕು, ಇನ್ನು ಕಾಲಿಗೆ ಧರಿಸಿದ ಚಪ್ಪಲಿಯನ್ನು ಸಹ ಎತ್ಕೊಂಡು ಚೀಲದಲ್ಲಿ ಇಟ್ಕೊಂಡು ಇನ್ನೊಬ್ಬ ಹೊತ್ಕೊಂಡು ಬರಬೇಕು. ಈ ರೀತಿಯ ಒಂದು ಅತಿರೇಕದ ವರ್ತನೆಗಳನ್ನು ತೋರುವಂಥ ನಾಯಕ ನಾಯಕಿಯರು ಬೇಕಾದಷ್ಟು ಜನ ಇದ್ದಾರೆ. ಇಂಥವರ ಮಧ್ಯದಲ್ಲಿ Sridevi ಅಂಥವರು ವಿಭಿನ್ನರಾಗಿ ಕಾಣಿಸ್ತಾರೆ. Sridevi ಅವರನ್ನು ಕುರಿತ ಸರಣಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುತ್ತೆ. ನಮಸ್ಕಾರ.